ಹಾಂ ನೋಡಿ, ಹಾಸನ್ಗೆ ಹೋಗ್ತೀವಲ್ಲ, ನೆಲಮಂಗಲ ದೇವಿಹಳ್ಳಿ ಟೋಲ್ ಇದೆ. ಆ ಟೋಲಲ್ಲೇ ನೀವು ಲೆಫ್ಟ್ ತಗೋಬೇಕು. ಸರ್ವಿಸ್ ರೋಡಿಗೆ ಬಂದರೆ ನಿಮಗೆ ಭಟ್ರಳ್ಳಿ ನಾಟಿ ವೈದ್ಯರು ಶಿವಣ್ಣ ಅವರ ಕ್ಲಿನಿಕ್ ಸಿಗುತ್ತೆ. ನೋಡಿ, ಸುತ್ತಮುತ್ತ ಈ ರೀತಿ ಇದೆ ಸರೌಂಡಿಂಗ್ಸು. ಶ್ರೀ ಮಾರುತಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತೇನೋ ಸಿಗುತ್ತೆ. ಅಲ್ಲಿಂದ ನೀವು ಅದಕ್ಕೆ ಮುಂಚೆನೇ ನೀವು ಹೀಗೆ ಸರ್ವಿಸ್ ರೋಡಲ್ಲಿ ಬರಬೇಕು. ಬಂದರೆ ನಿಮಗೆ ನೋಡಿ ಈ ಥರ ಇದೆ ಸರೌಂಡಿಂಗ್ಸು. ಇಲ್ಲಿ ಬರಬೇಕು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಇರ್ತಾರೆ. ಇಲ್ಲಿ ನೋಡಿ, ಈ ಥರ ಬೋರ್ಡ್ ಇದೆ. ಮುರಿದೋಗಿರೋ ಮೂಳೆ, ಜಾರಿದ ಕೀಲು, ಮಂಡಿ ನೋವು, ಸೊಂಟ ನೋವು, ಹಳೆ ನೋವುಗಳು, ಮೂಳೆ ಮತ್ತು ನರಗಳಿಗೆ ಸಂಬಂಧಿಸಿದ ಎಲ್ಲ ವ್ಯಾಧಿಗಳಿಗೆ ವಿಶೇಷ ಔಷ ಔಷಧಿ ನೀಡಲಾಗುತ್ತದೆ. ಶಿವಣ್ಣ ಅಂತ ಮೂಳೆ ತಜ್ಞರು. ನೋಡಿ, ಈ ಥರ ಬೋರ್ಡ್ ಇದೆ. ಮೂಳೆ ಮುರಿದೋಗಿರೋ ಫ್ರ್ಯಾಕ್ಚರು, ಏನಾದರೂ ಜಾರ ಜಾರಿದ್ರೆ, ಮಂಡಿ ನೋವು, ಸೊಂಟ ನೋವು, ಹಳೆ ನೋವುಗಳು ಅಂದರೆ ಚಿಕ್ಕ ವಯಸ್ಸಲ್ಲಿ ಬಿದ್ದಿರ್ತೀವಿ, ಅವಾಗ ಗೊತ್ತಾಗಿರಲ್ಲ, ಆಮೇಲೆ ನೋವು ಕಾಡೋಕ್ಕೆ ಶುರು ಆಗುತ್ತೆ ತರ್ಟಿ ಇಯರ್ಸ್ ಆದಮೇಲೆ, ಫಾರ್ಟಿ ಇಯರ್ಸ್ ಆದಮೇಲೆ. ಆ ಥರ ಮೂಳೆ ಮತ್ತು ನರಗಳಿಗೆ ಸಂಬಂಧಿಸಿದ ಎಲ್ಲ ಕಾಯಿಲೆಗಳಿಗೂ ಇಲ್ಲಿ ಔಷಧಿ ಕೊಡ್ತಾರೆ. ನೋಡಿ, ಈ ರೀತಿ ಇದೆ ಸರೌಂಡಿಂಗ್ಸು. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಅವರು ಕ್ಲಿನಿಕ್ಕು ಮತ್ತು ಎಷ್ಟು ಜನ ಇರ್ತಾರೆ ಅಂತ. ಭಾನುವಾರ ದಿನ ಅರ್ಧ ದಿನ, ಬೇರೆ ದಿನ ಎಲ್ಲ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರ್ತಾರೆ. ನೋಡಿ, ಈ ರೀತಿ ಇದೆ. ಹೀಗೆ ಇದೆ ಅವರ ಕ್ಲಿನಿಕ್ಕು. ನೋಡಿ, ಇದೆಲ್ಲ ಕಾರ್ ನಿಲ್ಸೋಕ್ಕೆ ಜಾಗ ಇದೆ. ಮತ್ತು ಈ ಥರ ಈ ಕಡೆ ಬಂದರೆ
वो पट्टी के ऊपर नहीं डालना, हाँ, दूसरे जगह किधर दर्द है उधर डाल के रात को डाल के सुबह पानी डालो, गर्म पानी, पट्टी के ऊपर नहीं डालना। नहीं, अभी एक बार और दर्द रहेगा। हाँ, नहीं पूरा ठीक हो गया बोलेगा तो भी एक बार डालना पड़ता है। ऐसा।
ಒಳಗಡೆ ವಾಯ್ಸ್ ಓವರ್ ಕೊಡಲಿಕ್ಕಾಗಲ್ಲ, ತುಂಬ ಜನ ಇದ್ದಾರೆ ನೋಡಿ. ದಿನಾನೂ ಇದೇ ರೀತಿ ಇರ್ತಾರೆ. ಸ್ವಲ್ಪ ಮಧ್ಯಾಹ್ನದ ಮೇಲೆ ಬಂದಾಗ, ಬಂದಂಥ ದಿನಗಳಲ್ಲಿ ಸ್ವಲ್ಪ ರಶ್ ಕಮ್ಮಿ ಇರೋದು ನಾನು ನೋಡಿದ್ದೀನಿ. ಒಂದು ಒಂದು ಎರಡು ಗಂಟೆ ಹಾಗೆ ಅವ್ರು ಊಟಕ್ಕೆ ಹೊರ್ಟೋಗ್ತಾರೆ. ಹೋದರೆ ಒಂದು ಅರ್ಧ ಗಂಟೆಯಲ್ಲೇ ಬಂದುಬಿಡ್ತಾರೆ. ಇಲ್ಲೇ ಹತ್ತಿರದಲ್ಲೇ ಮನೆ ಇದೆಯಂತೆ. ಇದು ಅವರು ಅವರ ಚಿಕಿತ್ಸೆ ಕ್ರಮ. ಮತ್ತು ಈ ಈ ಥರ ಇದು ಕಟ್ಟು ಹಾಕಿಸ್ಕೊಳ್ಳೋರು ಮೊಟ್ಟೆ ಆಗಲಿ, ನುಗ್ಗೆ ಸೊಪ್ಪಾಗಲಿ, ನುಗ್ಗೆಕಾಯಿ ಆಗಲಿ ತಿನ್ನೋ ಹಂಗಿಲ್ಲ. ಅಲ್ಲೇ ನೋಡಿದ್ರಿ ಬೋರ್ಡ್ ಬರೆದು ಹಾಕಿದ್ದು. ಮತ್ತು ಆ ನಾಟಿ ವೈದ್ಯರು ಶಿವಣ್ಣ ಅವ್ರದ್ದು ಆ ಫೋಟೋನು ನಾನು ನಿಮಗೆ ತೋರಿಸ್ದೆ. ಅಲ್ಲಿ ಒಳಗಡೆ ಮಾತಾಡಲಿಕ್ಕಾಗಲಿಲ್ಲ, ತುಂಬ ಜನ ಇದ್ದಾರೆ. ಸೊ ಇದಿಷ್ಟು ಶಿವಣ್ಣ ಅಂತ ಅವರು ಭಟ್ರಳ್ಳಿ ನಾಟಿ ವೈದ್ಯರು, ಇವರ ಒಂದು ಕ್ಲಿನಿಕ್ಕು ಮತ್ತು ಅದರ ಪರಿಚಯ, ಲೊಕೇಶನ್ ಪರಿಚಯ ನೆಲಮಂಗಲ ದೇವಿಹಳ್ಳಿ ಎಕ್ಸ್ಪ್ರೆಸ್ ವೇ ಟೋಲ್ ಹತ್ರ ಬರುತ್ತೆ. ಖಂಡಿತ ನಿಮಗೆ ನಾನು ಹೇಳಿರುವ ಯಾವುದೇ ನೋವು, ಫ್ರ್ಯಾಕ್ಚರು, ಉಳುಕು, ಹಳೆ ನೋವುಗಳೇನಾದರೂ ಇದ್ದಲ್ಲಿ, ನರದ ಸಮಸ್ಯೆಗಳಿದ್ದಲ್ಲಿ ಬಂದು ಇಲ್ಲಿ ಚಿಕಿತ್ಸೆ ತಗೊಳ್ಳಿ. ಹಾಂ, ಇದು ಅವರು ಒಂದು ಇನ್ನೂರು ರೂಪಾಯಿ ತೊಗೋತಾರೆ ಅಷ್ಟೇ. ಮತ್ತು ಔಷಧಿ ಒಂದು ಬಾಟ್ಲಲ್ಲಿ ಹಾಕ್ಕೊಡ್ತಾರೆ, ಅದಕ್ಕೆ ನೂರು ರೂಪಾಯಿ ತೊಗೋತಾರೆ ಅಷ್ಟೇ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.